ಭಕ್ತ ಕನಕದಾಸರು ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸಿದರು. ಶಿಕ್ಷಕಿ ಮಂಜುಳಾ ರೋಟರಿ ಭವನದಲ್ಲಿ ಭಕ್ತ ಕನಕದಾಸರ ಜಯಂತಿ ಆಚರಣೆ. ಚಾಮರಾಜನಗರ. ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಸಮಾಜದ ಸುಧಾರಣೆಗೆ ಮುಂದಾಗಿದ್ದರು ಎಂದು ಶಿಕ್ಷಕಿ ಮಂಜುಳಾ ಹೇಳಿದರು. ನಗರದ ರೋಟರಿ ಭವನದಲ್ಲಿ ನಡೆದ ಭಕ್ತ ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಕನಕದಾಸರು ದಾಸ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರು ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸಿದರು. ಅವರು ಹೇಳಿರುವ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಆಂಗ್ಲ ಭಾಷೆಗೆ ತರ್ಜುಮೆ ಆಗಿದೆ. ಅವರ ಹೆಸರಿನಲ್ಲಿ ವಿಶ್ವವಿದ್ಯಾನಿಲಯಗಳಿವೆ, ಇನ್ನು ಶೈಕ್ಷಣಿಕ ಸಾಂಸ್ಕೃತಿಕ ವಿಶ್ವವಿದ್ಯಾನಿಲಯಗಳಿವೆ. ಇವೆಲ್ಲವೂ ಕೂಡ ಸಾಂಸ್ಕೃತಿಕ, ಶೈಕ್ಷಣಿಕ, ಧಾರ್ಮಿಕ ನೆಲೆಗಟ್ಟಿನ ಅಡಿಯಲ್ಲಿ ದಾಸರ ವಿಚಾರಗಳನ್ನು ತಿಳಿದುಕೊಳ್ಳುವ ಮೂಲಕ ತಮ್ಮ ಜೀವನವನ್ನು ಒಳ್ಳೆಯ ದಿಕ್ಕಿನಲ್ಲಿ ಕೊಂಡೊಯ್ಯಬೇಕಿದೆ ಎಂದರು. ಇನ್ನು ಪ್ರಸ್ತುತ ದಿನಗಳಲ್ಲಿ ಸಂವಿಧಾನದ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವು ಏನೆಲ್ಲ ಅನುಭವಿಸುತ್ತಿದ್ದೇವೆ, ಸಾಮಾಜಿಕ ನ್ಯಾಯ, ಸಮಾನತೆ ಇವೆಲ್ಲವನ್ನ ಕೂಡ ಅಕಾಲದಲ್ಲಿ ಶಿವಶರಣರ ದಾಸ ಪರಂಪರೆಯಲ್ಲಿವೆ. ಇನ್ನು ಅಂಬೇಡ್ಕರ್, ಬಸವಣ್ಣ, ಕನಕದಾಸರು, ಪುರಂದರದಾಸರು ಅವರು ಜೀವನದಲ್ಲಿ ಹಾಕಿಕೊಟ್ಟ ಹಾದಿಯು ನಮ್ಮ ಬದುಕಿನ ಉದ್ದಕ್ಕೂ ಬರುವಂತದ್ದಾಗಿದ್ದು, ಭಕ್ತಿಯ ಪರಾಕಾಷ್ಠೆಯಲ್ಲಿ ಕನಕದಾಸರು ಉಡುಪಿಯ ಕೃಷ್ಣನ ಪರಮ ಭಕ್ತರಾಗಿದ್ದರು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಾಗಲವಾಡಿ ಚಂದ್ರು ಮಾತನಾಡಿ, ದಾಸ ಪರಂಪರೆಯಲ್ಲಿ ಬರುವ 250ಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರೊಬ್ಬರೇ ಕೆಳಪಂಗಡದ ದಾಸರು. ತಮ್ಮ ಕೀರ್ತನೆಗಳ ಮೂಲಕ ಭಗವಂತನಲ್ಲಿ ಭಕ್ತಿಯನ್ನು ಸಾರುವುದರ ಮೂಲಕ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿದಿದ್ದಾರೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮೇಜರ್ ಡೋನರ್ ಆದ ಡಾಕ್ಟರ್ ನಾಗರಾಜ್ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಸಂಸ್ಥಾಪಕ ಸದಸ್ಯರಾದ ಶ್ರೀನಿವಾಸ್ ಶೆಟ್ಟಿ, ಕಾರ್ಯದರ್ಶಿ ಕೆಂಪನಾಪುರ ಸಿದ್ದರಾಜು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇರೋದು, ನವೋದಯ ಮತ್ತು ಕೆಲವು ಕಾಂಪಿಟೇಟಿವ್ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೆಲವೊಂದು ತರಬೇತಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ಬಡತನದಲ್ಲಿ ಬಂದಂತಹ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡ್ಬೋದು, ಆರೋಗ್ಯದಲ್ಲಿ ಆರೋಗ್ಯ ತಪಾಸಣೆಗಳನ್ನು ನಡೆಸ.
ಸಾಮಾಜಿಕ ಕ್ರಾಂತಿಯನ್ನು ಮೂಡಿದ ಕನಕದಾಸರ ಜನ್ಮದಿನದ ಶುಭಾಶಯಗಳು. ಯಾವಾಗ ನಿಮ್ಮಲ್ಲಿರುವ ನಾನು ಎನ್ನುವ ಅಹಂ ಬಿಟ್ಟು ಹೋಗುತ್ತದೆಯೋ ಅದು ನೀವು ಮೋಕ್ಷಕ್ಕೆ ಹೋಗುತ್ತೀರಿ ಎಂದು ತಿಳಿಸಿಕೊಟ್ಟಿರುತ್ತಾರೆ. ಕುಲ ಕುಲವನ್ನು ಹೊಡೆದಾಡದಿರಿ, ಹಚ್ಚ ಹಸಿರಾಗಿ ನಿಮ್ಮ ಕುಲದ ನೆಲವನ್ನು ಬಲ್ಲಿರ. ಆತ್ಮ ಜೀವನ ಜೀವ ಗಾಳಿ ನೀರು ಅನ್ನ ಯಾವ ಕುಲ ವಯ್ಯ. ದಾಸ ಸಾಹಿತ್ಯದ ಮೂಲಕ ಜಾತಿ ಮತಗಳ ಕುಲ ಭೇದ ಭಾವವನ್ನು ಆಲಿಸಿ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ ಕನಕದಾಸರ ಜಯಂತಿ ಶುಭಾಶಯಗಳನ್ನು ಕೋರುತ್ತಾ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಮತಿ ಮಂಜುಳಾರವರ ಕಿರುಪರಿಚಯವನ್ನ.
ಇದೇ ತಿಂಗಳ ನವೆಂಬರ್ 8ರಂದು ಇಡೀ ನಾಡಿನಾದ್ಯಂತ ಭಕ್ತ ಕನಕದಾಸರ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಈಗಾಗಲೇ ಆಯೋಜನೆ ಮಾಡಿ ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಇಂದು ಆ ಭಕ್ತ ಕನಕದಾಸರ ಜಯಂತಿಯನ್ನು ನಮ್ಮ ರೋಟರಿ ಸಂಸ್ಥೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿರುವಂತಹ ಶ್ರೀಮತಿ ಮಂಜುಳಾ ಅವರ ಬಗ್ಗೆ ಒಂದಷ್ಟು ಕಿರುಪರಿಚಯವನ್ನು ಮಾಡಿಕೊಡುವಂತ ಸೌಭಾಗ್ಯ ನನಗಾಗಿದೆ.
ಅತ್ಯಮೂಲ್ಯವಾಗಿ ಬೇಕಾದಂತಹ, ಪ್ರಪಂಚದ ಜನತೆಗೆ ಅತ್ಯುನ್ನತವಾಗಿ ಬೇಕಾದಂತಹ ಒಂದು ಉತ್ತಮ ಮಾಹಿತಿಗಳ ಒಂದು ನಿಗೂಢತೆ, ಆ ಒಂದು ಸಾರಸತ್ವತೆ ಅವರಲ್ಲಿ ನಾವು ಗಮನಿಸ್ತೀವಿ. ಹರ್ಮನ್ ಮೋಗ್ಲಿಂಗ್ ಹೇಳೋ ಪ್ರಕಾರ ಆತ ಒಬ್ಬ ಬ್ರಿಟಿಷ್ ಇದರಿಂದ ಬಂದಿದ್ದಾತ. ಅವನಿಗೆ ಕನ್ನಡದ ದಾಸರ ಪದಗಳನ್ನ ಸಂಗ್ರಹಣೆ ಮಾಡಬೇಕು ಅನ್ನುವಂಥದ್ದು ಏನೂ ಇರಲಿಲ್ಲ. ಆದ್ರೆ ಆತ ದಾಸರ ಪದಗಳನ್ನ ಸಂಗ್ರಹಣೆ ಮಾಡ್ದ ಅಂತ ಹೇಳಿದ್ರೆ ಆ ದಾಸರ ಪದಗಳಲ್ಲಿ ಇದ್ದಂತಹ ಒಂದು ಏನು ಗಟ್ಟಿತನವನ್ನ ನಾವು ತಿಳ್ಕೋಬೇಕು. ಈಗ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂದೇನು ನಾವು ಹೇಳ್ತೀವಿ, ಇದು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಆಗಿದೆ. ಜೊತೆಗೆ ಕನಕದಾಸರಿಗೆ ಸಂಬಂಧಿಸಿದಂತೆ ಕನಕದಾಸರ ವಿಶ್ವವಿದ್ಯಾನಿಲಯಗಳಿವೆ, ಸಾಂಸ್ಕೃತಿಕ ವಿಶ್ವವಿದ್ಯಾನಿಲಯಗಳಿವೆ, ಶೈಕ್ಷಣಿಕ ವಿಶ್ವವಿದ್ಯಾನಿಲಯಗಳಿವೆ. ಈ ಎಲ್ಲವೂ ಕೂಡ ಸಾಂಸ್ಕೃತಿಕ ನೆಲೆಗಟ್ಟು, ಶೈಕ್ಷಣಿಕ ನೆಲೆಗಟ್ಟು, ಧಾರ್ಮಿಕ ನೆಲೆಗಟ್ಟಿನ ಅಡಿಯಲ್ಲಿ ದಾಸರ ಈ ಒಂದು ದಿನಾಚರಣೆಯನ್ನ ಮಾಡ್ಬೋದು, ಮಾಡುವಂಥದ್ದಾಗ್ಬೋದು. ದಾಸರ ವಿಚಾರಗಳನ್ನ ನಾವು ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಆ ವಿಚಾರಗಳನ್ನ ತಿಳ್ಕೊಳ್ಳೋದ್ರ ಮೂಲಕ ನಮ್ಮ ಜೀವನವನ್ನ ನಾವು ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.